ಈ ಮಧ್ಯೆ ಅವರನ್ನ ಕರೆದುಕೊಂಡು ಹೋದಾಗ ಒಂದಿಷ್ಟು ವಿಷಯಗಳು ವಿಪರೀತ ಚರ್ಚೆಗೆ ದಾರಿ ಮಾಡಿ ಕೊಟ್ಟುಬಿಟ್ಟಿದೆ.
ಹೌದು.
ಮಾಧ್ಯಮಗಳು ನಮ್ಮ ಟಿವಿನೂ ಸೇರಿದಂತೆ.
ರೋಮ ರೋಮದಲ್ಲೂ ದಿಮಾಕಿದೆ. ಅದಕ್ಕೆ ಸಾಕ್ಷಿ ಏನ್ ಗೊತ್ತಾ?
ಅಕ್ಕ ಅಕ್ಕ ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಇವತ್ತು ಬೆಳಿಗ್ಗೆ ಬಳ್ಳಾರಿಗೆ ಜೈಲಿಗೆ ಶಿಫ್ಟ್ ಆದ್ರಲ್ಲ, ಅವಾಗ ಹೋಗ್ಬೇಕಾದ್ರೆ ಹೆಂಗ್ರಿ ಹೋದ್ರಿ? ಏನ್ ಅಹಂಕಾರ, ಗೂಳಿ ತರ ಹೋಗ್ತಿದ್ದಾರೆ. ಏನವರು ಬ್ರಾಂಡೆಡ್ ಟೀ ಶರ್ಟ್ ಏನು, ಗಾಗಲ್ ಏನು?
ಕೂಲಿಂಗ್ ಗ್ಲಾಸ್ ಧರಿಸಿ ಬಳ್ಳಾರಿ ಜೈಲಿಗೆ ದರ್ಶನ್ ಎಂಟ್ರಿ ಕೊಟ್ಟರು ಅಂತ ಒಂದು ವರದಿ. ನನ್ನ ಪ್ರಕಾರ ಯಾರೋ ಎಸ್ ಪಿ ಹೇಳ್ತಿದ್ದಾರೆ ಅದು ಕೂಲಿಂಗ್ ಗ್ಲಾಸ್ ಅಲ್ಲ, ಅದನ್ನ ಟೆಸ್ಟೆಡ್ ಗ್ಲಾಸು ಅಂತ ಏನೋ ಹೇಳ್ತಿದ್ದಾರೆ.
ನೀವೇನ್ ಜೈಲಿಗೆ ಹೋಗ್ತಿದ್ದೀರಾ ಅಥವಾ ಎಲ್ಲಾದ್ರೂ ಬೇರೆ ಕಡೆ ಟ್ರಿಪ್ ಹೋಗ್ತಾ ಇದ್ದೀರಾ? ಅಂದ್ರೆ ನೀವು ಹೋಗ್ತಾ ಇರೋದು ಜೈಲು, ನಿಮ್ಗೆ ಟ್ರಿಪ್ ಮೂಡಲ್ಲಿ ಎಂಜಾಯ್ ಮಾಡಕ್ಕೆ, ಹಾಲಿಡೇ ಎಂಜಾಯ್ ಮಾಡ್ತಿದ್ದೀರಾ ನೀವು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈಗ ಇನ್ನೂ ನಕ್ರ ಜಾಸ್ತಿ ಆಗಿದೆ. ಆ ಕೈಯಲ್ಲಿ ಆ ಬಳ್ಳಾರಿ ಜೈಲ್ಗೆ ಹೋಗಿ ಹಿಂಗ್ ಹಿಡಿಬೇಕಾರೆ, ಎಂಟ್ರಿ ಆಗ್ಬೇಕಾದ್ರೆ ಕೈಯಲ್ಲಿ ವಾಟರ್ ಬಾಟ್ಲೇನು ನೋಡ್ರಿ ಅಲ್ಲಿ ವಿಜುವಲ್ಸ್ನ. ಕೈಯಲ್ಲಿ ವಾಟರ್ ಬಾಟ್ಲು ಹಾಕೊಂಡಿರೋದು ಏನ್ ಡ್ರೆಸ್ ಹೇಳಿ? Puma T shirt, jeans pant,
Irritation irritation ಕಣ್ರಿ, ಕಳ್ಸಿ ಆಚೆ.
T shirt ಅಲ್ಲಿ ಗಾಗಲ್ ಬೇರೆ, ಕೈಗೆ ಕ್ರೇಪ್ ಬ್ಯಾಂಡ್ ಬೇರೆ, ಅದ್ರ ಮೇಲೆ ನಿಮ್ಮ ಬೆಡ್ಶೀಟೋ ಜಾಕೆಟೋ ಏನೋ ಅದನ್ನ ಮುಚ್ಕೊಂಡಿರೋದು ಬೇರೆ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದ್ದಾರೆ ನಮ್ಮವ್ರು. ಬ್ರಾಂಡೆಡ್ ಟೀ ಶರ್ಟ್ ಪೂಮಾದು, ಬ್ಲಾಕ್ ಕಲರ್.
ಯಾವುದಾದೊಂದು ಟೀ ಶರ್ಟ್ ಬ್ರ್ಯಾಂಡೆಡ್ ಅಂತಾರೆ. Okay, fair, branded T shirt. Under ಟ್ರಯಲ್ಗೆ dress ಇಲ್ಲ, ಕರೆಕ್ಟ್?
ಹೌದು, ಯೂನಿಫಾರ್ಮ್ ಕೋಡ್ ಇಲ್ಲ. ಹಾಂ ಹಾಂ
ಇಲ್ಲ. ಹಂಗಾರೆ ಏನು ಟೀ ಶರ್ಟ್ ಹಾಕೋಬೇಕು ಅವರು?
ಹೌದು
ನನ್ನ ಕಾಮನ್ ಸೆನ್ಸ್ ಇದು ಇದು ಕಾಮನ್ ಸೆನ್ಸ್ ಪ್ರಶ್ನೆ.
ಹೌದು.
ಯಾವ್ದಾದ್ರು ಒಂದು ಶರ್ಟ್ ಹಾಕೋಬೇಕಲ್ಲಪ್ಪ.
ಹ್ಞೂ, ಬ್ರ್ಯಾಂಡೋ ಇಲ್ವೋ
ಅವ್ರ ಹತ್ರ ಅವ್ರ ಬ್ಯಾಗಲ್ಲಿ ಇರೋದೇ ಎಂಟೋ ಒಂಬತ್ತು ಎಲ್ಲ ಬ್ರ್ಯಾಂಡೆಡ್ ಟೀ ಶರ್ಟ್ ಏನು ಮಾಡೋದೀಗ? ಹಾಗಾಗಿ I don't think ನಾವು ಇದನ್ನೆಲ್ಲ ದೊಡ್ಡ ಇಶ್ಯೂ ಮಾಡ್ಕೊಳ್ಬೇಕಾಗಿಲ್ಲ. ಆದರೆ ಫೆಸಿಲಿಟಿ ಸಿಕ್ಕೋದಾಗಲಿ, ಎಕ್ಸ್ಟ್ರಾ ಫೆಸಿಲಿಟಿ ಕೊಡೋದಾಗಲಿ, ಮಮತೆ ಮಮಕಾರವನ್ನು ತೋರಿಸುವುದಾಗಲಿ, ವಿಶೇಷ ಆತಿಥ್ಯವನ್ನು ಕೊಡುವುದಾಗಲಿ, ಆದರೆ ಮುಖಾಮುಖಿ ನೋಡದೆ ವಾಪಸ್ ಮಾಡ್ಬೇಕದನ್ನ. That's a different issue.
ಅದಕ್ಕೆ ಜಾಗ ಆಗಬಾರ್ದು. ಹ್ಞೂ,
ಇದು ಬೇರೆ. ನಾನು ಕೇಳ್ದಂಗೆ ಅವ್ರ ಹತ್ರ ಬ್ಯಾಗಲ್ಲಿ ಇರೋದೇ ಎಂಟು ಬಟ್ಟೆ, ಅದಾದರೆ ಏನು ಮಾಡಬೇಕು?
ಏನು ಹಾಕೊಳ್ಬೇಕು ಇಲ್ವಲ್ಲ.
ಏನು ಹಾಫ್ ಬನಿಯನ್ ಹಾಕೊಂಡು ಹೋಗ್ಬೇಕೇ? ಹಂಗಾಗಲ್ಲ.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.